ಕಾಟೇರ ಅನ್ನೋದು ಒಂದು ಸಿನಿಮಾ ಬಂತು. ಕಾಟೇರ ಅಂತಂದ್ರೆ ಗ್ರಾಮೀಣ ಸೊಗಡು. ಅದರಲ್ಲಿ ರೈತರ ಪರವಾಗಿದೆ, ಶೋಷಿತರು, ಅನ್ಯಾಯಕ್ಕೊಳಗಾದವರು, ಅಂಥವ್ರ ವಿರುದ್ಧ ಒಂದು ಧ್ವನಿ ಇದೆ. ಇದೆಲ್ಲ ಎಲಿಮೆಂಟ್ಸ್ ಇದೆ ಫಿಲಮಲ್ಲಿ, ಎಲ್ಲ ಥರ ಇದೆ. ಫಿಲಮ್ದು ಒಂದು ಕಡೆ ಆಯಿತು, ಫಿಲಮ್ ಮಾಡಿದ್ರು. ಈ ಫಿಲಮ್ ಮಾಡಕ್ ಮುಂಚೆ ತಾವೆಲ್ಲ ಒಂದು ಗಮನಿಸ್ಬೇಕು. ರಿಲೀಸ್ ಆಗಬೇಕು, ರಿಲೀಸ್ ಆಗಬಾರ್ದು, ಥಿಯೇಟ್ರ್ ಇದೆ, ಥಿಯೇಟ್ರ್ ಇಲ್ಲ, ಏನು ಮಾಡ್ತೀರಿ ಅಂತ ಒಂದು ಪ್ರಶ್ನೆ ಬಂತು ಮಾಧ್ಯಮದಲ್ಲಿ. ಆವಾಗ ಅವರು ಒಂದು ಅರ್ಥದಲ್ಲಿ ಹೇಳಿದ್ರು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ನಮ್ಮ ಜಾಗದಲ್ಲಿ ನಾವು ಇರ್ಬೇಕೇ ಹೊರತು ಇನ್ನೊಬ್ರಿಗೆ ನಾವ್ಯಾಕೆ ಭಯ ಪಡಬೇಕು, ನಮ್ಮ ಜಾಗಕ್ಕೆ ಅವ್ರು ಬರಕ್ಕೆ ಅವ್ರು ಭಯ ಪಡಬೇಕು ಅಂತ ಅಂದ್ರು. ಫಸ್ಟ್ ಅಂಟ್ಕೊಂಡಿರ್ಬೋದು ಮೋಸ್ಟ್ಲಿ ಬೆಂಕಿ ಅಲ್ಲೇ, ನನ್ನ ಪ್ರಕಾರ ಬೆಂಕಿ ಅಲ್ಲೇ ಅಂಟ್ಕೊಂಡಿರೋದು. ಆ ಬೆಂಕಿ ಅಂಟಿ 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 ದಗ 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 ಉರಿದು, ಅದೇನೇ ಹೇಳ್ತಾರೆ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಫಸ್ಟು ನಿನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಆಮೇಲೆ ನಿನ್ನ ನೋಡಿ ನಗ್ತಾರೆ, ನಗದ ಮೇಲೆ ನಿನ್ ಗೆದ್ದೆ ಅಂತ. ಸೊ ಇದು ಇದೇ ಅದೇ ಮ್ಯಾಟ್ರ್ ಇದ್ರಲ್ಲಿ ನಡೆದಿರೋದು. ಏನಂತಂದ್ರೆ ಫಸ್ಟು ನೋಡಿ ಏನೋ ನೆಗ್ಲೆಕ್ಟ್ ಮಾಡಿದ್ರು, ಆಮೇಲೆ ನಗುದ್ರು, ಅಯ್ಯೋ ಏನ್ ಮಾಡ್ಕೊಂತಾನೆ ಅಂತ. ಅದೆಲ್ಲ ಆದ್ಮೇಲೆ ಏನಾಯ್ತು, ಕಲೆಕ್ಷನ್ ಜಾಸ್ತಿ ಆಯ್ತು, ಡಣ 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 ಅಂತ ಕಲೆಕ್ಷನ್ ಆಯ್ತು, ಎಲ್ಲ ರೆಕಾರ್ಡ್ಗಳು ಬ್ರೇಕ್. ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾತಾಡ್ತಾರೆ, ಪ್ಯಾನ್ ಏಷ್ಯಾ, ಪ್ಯಾನ್ ವರ್ಲ್ಡು, ಇದು ಅದು ಏನೇನೋ ಮಾತಾಡ್ತಾರೆ. ಎಲ್ಲ ಮಾತಾಡಿದ್ರೆ ಲಾಸ್ಟ್ಗೆ ಇದು pan Karnataka, pan Karnataka in pan India ಅನ್ನೋ ಲೆವೆಲ್ಗೆ ಹೋಯ್ತು. ಕಲೆಕ್ಷನ್ ಆಯ್ತು. ಕಲೆಕ್ಷನ್ ಆದ್ಮೇಲೆ ಏನಾಗುತ್ತೆ, ಕಣ್ಗಳು ಕೆಂಪಗಾಯ್ತು. ಕಣ್ಗಳು ಕೆಂಪಗಾದ್ಮೇಲೆ ಇವೆಲ್ಲ ಆಟ, ಅವ್ರದ್ದು ಆಟ ಒಂದ್ ಕಡೆ ಒಂದ್ ಸ್ಕೆಚ್ಚು. ಆದ್ರೆ ಈ ಕಡೆ ಇವರು ಸಂತೋಷ. ದರ್ಶನ್ ಅಂದ್ರೆ ಎಲ್ಲರಿಗೂ ಗೊತ್ತಿರೋದು, ಅವ್ರು ಶೂಟಿಂಗ್ ಹೋದ್ರೆ ಅವ್ರ ಜೊತೆಲಿ ಎಷ್ಟು ಜನ ಬರ್ತಾರೆ, ಅವ್ರು ಊಟ ಹಾಕಿದ್ರೆ ಎಷ್ಟು ಜನಕ್ಕೆ ಊಟ ಹಾಕ್ಬೇಕು, ಅವ್ರ ಫಾರ್ಮ್ ಹೌಸಲ್ಲಿ ಎಷ್ಟು ಜನ ಇರ್ತಾರೆ, ಅವ್ರ ಜೊತೆಲಿ ಇರೋರು ಎಷ್ಟು ಜನ ಇದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಚಾರ. ಹಂಗಿರ್ಬೇಕಾದ್ರೆ ಯಾರೋ ಕರೆದಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ, ಊಟ ತಿನ್ನಕ್ ಹೋಗಿದ್ದಾರೆ. ಅಲ್ಲಿ ತನಿಖೆನಲ್ಲಿ ಇನ್ನ ಮಿಕ್ಕಿದ ವಿಚಾರ ನಮ್ಗೆ ಗೊತ್ತಾಗ್ಬೇಕಾಗಿದೆ. ಏನೋ ಬಿಲ್ ಕೊಟ್ಟಿದ್ದಾರಾ, ಬಿಲ್ ಇಲ್ಲ. ಯಾಕಂದ್ರೆ ಬಿಲ್ ತಗೊಂಡು ಬಿಲ್ ಏನಾದ್ರು ಮೆನ್ಷನ್ ಮಾಡಿ ಬಿಲ್ಲು ದುಡ್ಡು ಅಂತ ಹೇಳಿದ್ರೆ ಅದು ಯಾವ ತರ ಕೊಟ್ರು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲ ಇರ್ಲಿ, ಅದೆಲ್ಲ ಅಡ್ವೊಕೇಟ್ಸ್ ನೋಡ್ಕೊಳ್ತಾರೆ. ಆದ್ರೆ ಇದು ಯಾ ಕಿಚ್ಚಲ್ಲಿ ಇದೆಯಲ್ಲ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಒಂದು, ಎರಡನೇದು ಕಲೆಕ್ಷನ್ನು, ಮೂರನೇದು ಇವ್ರ ಆಟಿಟ್ಯೂಡ್. ಆ ಕಾಲದಲ್ಲಿ ಅಂಬರೀಷ್ ಅವ್ರದ್ದು ಹೆಂಗಿತ್ತು ಆಟಿಟ್ಯೂಡು? ಆ ಮೈಸೂರಿನವರು, ನಾವೆಲ್ಲ ಮೈಸೂರಿನವರು, ಕಾವೇರಿ ನೀರು ಯಾವನ್ ಕುಡ್ದಿರ್ತಾನೋ ಚಿಕ್ಕ ವಯಸ್ಸಲ್ಲಿ ಅವನ್ಗೆಲ್ಲ ಪೌರುಷ ಜಾಸ್ತಿನೇ. ಕಾವೇರಿ ಹುಟ್ಟುತ್ತಾ ಕಾವೇರಿ ನೀರು ಕುಡ್ದಿರೋನ್ಗೆ, ಯಾವ್ದೋ ಕೆರೆದೋ ಕಟ್ಟೆದೋ ಟ್ಯಾಂಕ್ದೋ ಕುಡ್ದಿರೋರ್ಗೆ ಅಷ್ಟೊಂದು ಪೌರುಷ ಬರಲ್ಲ. ಹಂಗಾಗಿ ಮಾತು ಸ್ವಲ್ಪ ರಗಡಾಗೆ ಇರುತ್ತೆ, ಸ್ವಲ್ಪ ಒರಟಾಗೆ ಇರುತ್ತೆ, ಆದ್ರೆ ಮನ್ಸಲ್ಲಿ ಕಲ್ಲಿರಲ್ಲ. ಏನು ಗಟ್ಟಿಯಾಗಿ ಮಾತಾಡೋರ್ ಮನ್ಸಲ್ಲಿ ಏನಿರಲ್ಲ ಅಂತಾರಲ್ಲ, ಹಾಗೆ ದರ್ಶನ್ ಅವ್ರು ಕೂಡ ಹಾಗೇನೆ ಗಟ್ಟಿಯಾಗಿ ಮಾತಾಡ್ಬೋದು, ಆದ್ರೆ ಮನ್ಸಲ್ಲಿ ಏನು ಇಟ್ಕೊರಲ್ಲ. ಆದ್ರೆ ಬೇರೆಯವರು ಮಳ್ಳಿ ಮಳ್ಳಿ ಮಂಚಿಕೆಶ್ ಕಾಲು ಅಂದ್ರೆ ಮೂರು ಮತ್ತೊಂದು ಇರ್ಬೋದೇನೋ ಅಂತ ಈಗ ಚೇಂಜ್ ಮಾಡ್ಕೊಂಡು ಹೇಳ್ತಾರೆ. ಅಂತ ಮಳ್ಳಿಗಳು ಇರೋದು. ಆದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು, ಅದನ್ನ ತಿಳ್ಕೊಬೇಕು. ಅದೇ ಮೇನ್ ಕಾರಣ ಆಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ರಾಕ್ಲೈನ್ ವೆಂಕಟೇಶ್ ಅವ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಎಲ್ಲ ಹೇಳಿದ್ದಾರೆ. ಯಾರು ಮಾಡಿದ್ದಾರೆ ಅನ್ನೋದು ನಮಗ್ ಗೊತ್ತು. ಆದ್ರೆ ನಾವ್ ಇದನ್ನ ತರಲೆ ಮಾಡಲ್ಲ, ನಾವ್ ಇಲ್ಲಿಗೆ ಬಿಟ್ಬಿಡ್ತೀವಿ. ಯಾರು ಅನ್ನೋದು ನಮ್ಗ್ ಗೊತ್ತು ಅಂತ ಹೇಳಿದ್ದಾರೆ, ಆದ್ರೆ ಹೇಳಿಲ್ಲ. ಅದೇ ತರ ನಿಮಗೂ ಗೊತ್ತು, ನಮಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಹೇಳ್ಬಾರ್ದು. ಕುಮಾರಸ್ವಾಮಿ ಅವರೊಂದು ಮಾತು ಹೇಳ್ತಾರೆ, ಕೊಚ್ಚೆ ಮೇಲೆ ಕಲ್ಲು ಹೊಡೆದ್ರೆ, ಕೊಚ್ಚೆನ ಕೆಣಕಿದ್ರೆ ಕೊಚ್ಚೆ ಬಂದು ನಮ್ಗೆ ಎಗರೋದಂತ. ಅವಾಗ ಕೊಚ್ಚೆಗೆ ಬೆಲೆ ಕೊಟ್ಟಂಗಾಯ್ತು. ಆ ಕೊಚ್ಚೆ ಕೊಚ್ಚೆಲೇ ಇರ್ಬೇಕು. ಯಾವ್ದೋ ಕೆಲವೊಂದು ಫಿಲಮ್ಗಳು ಮಾಡ್ಬಿಟ್ಟು, ಕೆಲವೊಂದು ಅವಾರ್ಡ್ಗಳು ತಗೋಬಿಟ್ಟು, ಕೆಲವೊಂದು ಎಲ್ಲಿಂದಾನೋ ಯಾವ್ದೋ ಬ್ಯಾಕ್ ಗ್ರೌಂಡ್ ಇಂದ ಬಂದು ಯಾರ್ಯಾರ್ದೋ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಂಡು ಅವ್ರನ್ನೇ ಬಳಸ್ಕೊಂಡು ಅವ್ರನ್ನಿಂದಾನೇ ಬೆಳೆದ್ಬಿಟ್ಟು ಅವರಿಂದಾನೇ ಉದ್ಧಾರ ಆಗಿ ಇವತ್ತು ಅವ್ರನ್ನೇ ಈ ತರ ಎಲ್ಲ ಇಂಡೈರೆಕ್ಟ್ ಆಗಿ ಕಂಡಮ್ ಮಾಡಕ್ ಹೋಗ್ತಾ ಇರೋರು ಯಾರು ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ಆ ಕೊಚ್ಚೆ ಮೇಲೆ ಕಲ್ಲಾಕಕ್ ಹೋಗಲ್ಲ. ಕೊಚ್ಚೆ ಕೊಚ್ಚೆ ಆಗೇ ಇರ್ಲಿ. ಕೊಚ್ಚೆ ಮೇಲೆ ಕಾವೇರಿ ಬಿಡ್ತೀವಿ. ಕೊಚ್ಚೆ ಮೇಲೆ ಕಾವೇರಿ ಬಿಟ್ಟು ಕೊಚ್ಚೆನ ಕ್ಲೀನ್ ಮಾಡ್ತೀವಿ. ನಾವು ಕನ್ನಡಿಗರು, ಸ್ವಾಭಿಮಾನಿಗಳು, ಶಾಂತಿ ಪ್ರಿಯರು, ಪಕ್ಕಾ ಕನ್ನಡಿಗರು ನಾವು. ಎಲ್ಲ ಪ್ರೆಸ್ ಮೀಟ್ ಎಲ್ಲ ನೋಡಿದ್ರಿ ನೀವು, ಎಲ್ಲ ಆಯ್ತು. ಪೊಲೀಸ್ ಸ್ಟೇಷನ್ ಮುಂದೆ ದರ್ಶನ್ ಅವರು ಇದ್ರು, ಪ್ರೆಸ್ ಮೀಟ್ ಅಡ್ರೆಸ್ ಮಾಡಿದ್ರು, ಎಲ್ಲ ಮಾತಾಡಿದ್ರು, ದೊಡ್ಡವ್ರು ಮಾತಾಡಿದ್ರು, ಆಯ್ತಾ? ದರ್ಶನ್ ಅವ್ರಿಗೂ ಒಂದು ಪ್ರಶ್ನೆ ಕೇಳಿದ್ರು, ಸರ್ ನಿಮ್ಮ ಅಭಿಪ್ರಾಯ ಏನು, ನೀವೇನ್ ಹೇಳ್ತೀರಾ? ನಾನೇನ್ ಹೇಳೋದಿದ್ದೆ, ಚಿಕ್ಕಣ್ಣ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ, ಬನ್ನಿ ಎಲ್ಲ ಪಿಕ್ಚರ್ ನೋಡಿ ಅಂದ್ರು. ಅದೇ ತರ ಇವಾಗ ನನ್ ಕೇಳಿದ್ರೆ ನಾನೇನ್ ಹೇಳ್ತೀನಿ ಗೊತ್ತಾ? ನಾನು ಹೇಳೋದು ಏನೇ ಇಲ್ಲ, ಚಿಕ್ಕಣ್ಣ ಪಿಕ್ಚರ್ ರಿಲೀಸ್ ಆಗತ್ತೆ, ಜೊತೆಗೆ ಸಂಕ್ರಾಂತಿ ಬರ್ತಾ ಇದೆ, ಕಬ್ಬು ತೊಡೆನಲ್ಲಿ ಹೊಡ್ಕೊಂಡ್ ತಿನ್ನಿ. 22ನೇ ತಾರೀಕು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ, ಶ್ರೀರಾಮನಿಗೆ ಜೈ ಅನ್ನಿ, ಅಯೋಧ್ಯೆಗಾದ್ರೆ ಹೋಗ್ ಬನ್ನಿ.